Hello friends, ಎಲ್ಲರೂ ಹೇಗಿದ್ದೀರಾ? Welcome to ladies world. ನಿನ್ನೆ ನಾವು ಚೈನ್ ಸ್ಟಿಚ್ನ ಹೇಗೆ ಹಾಕೋದು ಅಂತ ಕಲ್ತ್ಕೊಂಡ್ವಿ. ಈ ವರ್ಕ್ನ ನಾನು ತುಂಬ ಬಿಗಿನರ್ಸ್ ಇವಾಗಲೂ ಕಲಿತಿರ್ತಾರಲ್ಲ ಅಂಥವರಿಗೆ ಈ ವರ್ಕ್ಸ್ನ ನಾನು ಹೇಳ್ಕೊಡ್ತಾ ಇರೋದು, ತುಂಬ ಎಕ್ಸ್ಪರ್ಟಿಗಂತೂ ಅಲ್ಲ. ನೋಡಿ, ಇವಾಗ ಬೀಡ್ಸ್ ವರ್ಕ್ ಹೇಗೆ ಮಾಡೋದು ಅಂತ ನೋಡೋಣ. ಬೀಡ್ಸ್ ವರ್ಕ್ ಮತ್ತು ಥ್ರೆಡ್ ವರ್ಕ್ ಕಲ್ತ್ಕೊಂಡ್ರೆ ತುಂಬ ತುಂಬ ಸಿಂಪಲಾಗಿ ನಾವು ವರ್ಕ್ನ ತುಂಬ ಚೆನ್ನಾಗೆ ಬ್ಲೌಸ್ ಆಗೋ ಹಾಗೆ ನಾವು ಮಾಡ್ಬೋದು. ಬೀಡ್ಸ್ ವರ್ಕಿಗೆ ನೋಡಿ ಈ ಥರ ನೀಡಲ್ ಬರುತ್ತೆ. ಇದು ಮುಂದೆ ತೆಳುವಾಗಿರುತ್ತೆ ನೀಡಲ್, ಯಾಕಂದರೆ ಬೀಡ್ಸ್ ತುಂಬ ತುಂಬ ಬೀಡ್ಸ್ ಹೋಗ್ಬಿಟ್ಟು ಅದರಲ್ಲಿ ಸೆಟಲ್ ಆಗಬೇಕು. ನಾವು ತುಲ್ಪಿ ನೀಡಲ್ ನಾನು ತೋರಿಸಿದ್ನಲ್ವ, ಥ್ರೆಡ್ ವರ್ಕಿಗೆ ಯೂಸ್ ಮಾಡೋ ನೀಡಲ್ ತೊಗೊಂಡ್ರೆ ಅದು 2-3 ಬೀಡ್ಸ್ ಮಾತ್ರ ಅದರೊಳಗೆ ಹೋಗುತ್ತೆ. ಆದರೆ ಈ ಬೀಡ್ಸ್ ವರ್ಕ್ ನೀಡಲ್ ತೊಗೊಂಡೆ ನೀವು ಬೀಡ್ಸ್ ವರ್ಕ್ ಮಾಡ್ಬೋದು, ಆವಾಗಲೇ ನಿಮಗೆ ಈಸಿ ಆಗೋದು. ಈ ಥರ ಬೀಡ್ಸ್ನ ನೀಡಲಿಗೆ ಲೋಡ್ ಮಾಡ್ಕೊಳ್ಳಿ. ನೋಡಿ ಎಷ್ಟೊಂದು ಬೀಡ್ಸ್ ಅಲ್ವಾ ಅದರೊಳಗೆ ಲೋಡ್ ಆಗ್ತಾ ಇರೋದು. ಅದೇ ನೀವು ಥ್ರೆಡ್ ವರ್ಕ್ ಮಾಡೋ ಬೀಡ್ಸಲ್ಲಿ ಇಷ್ಟಕ್ಕೊಂದು ಬೀಡ್ಸ್ನ ಲೋಡ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಈ ಥರ ಲೋಡ್ ಮಾಡಿಕೊಂಡು ಇದಕ್ಕೆ ಕಾಟನ್ ಥ್ರೆಡ್ಡೇ ನೀವು ತಗೋಬೇಕು. ಸಿಲ್ಕ್ ಥ್ರೆಡ್ ಆಗಲಿ ಬೇರೆ ಯಾವ ಥ್ರೆಡ್ಡು ತಗೋಬೇಡಿ, ಕಾಟನ್ ಥ್ರೆಡ್ಡೇ ತಗೊಳ್ಳಿ. ಯಾಕಂದರೆ ಅದು ಜಾರೋದಿಲ್ಲ, ಗ್ರಿಪ್ ಇರುತ್ತೆ. ಈ ಥರ ಒಂದು ಗಂಟು ಹಾಕ್ಕೊಂಡು ಬೆರಳಿಗೆ ಒಂದು ಸುತ್ತು ಸುತ್ಕೊಳ್ಳಿ. ಒಂದು ಸುತ್ತು ಸುತ್ತಕೊಂಡು ಈಗ ಬೀಡ್ಸ್ನ ಒಂದು ಬೆರಳಲ್ಲಿ ಸೆಕ್ಯೂರ್ ಮಾಡ್ಕೊಳ್ಳಿ, ಆಯಿತಾ? ಸೆಕ್ಯೂರ್ ಮಾಡಿಕೊಂಡು ಆ ಗಂಟು ಬಟ್ಟೆಗೆ ನೀಟಾಗಿ ಬೀಳೋ ಹಾಗೆ ಫಸ್ಟು ದಾರನ ಹೊರಗಡೆ ತೆಗೀರಿ. ನಿಧಾನವಾಗಿ ದಾರನ ಫಸ್ಟು ಗಂಟು ಬಟ್ಟೆಗೆ ಬೀಳಬೇಕು. ಬಿಗಿನರ್ಸ್ ಅಲ್ವಾ ನೀವು, ನಿಮಗೆ ತುಂಬ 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 ಕಷ್ಟ ಆಗಿರೋ ವರ್ಕೆಲ್ಲ ಹೇಳ್ಕೊಡೋ ಬದಲು ಈ ಥರ ಸಿಂಪಲ್ ಆಗಿರೋ ವರ್ಕ್ ಹೇಳ್ಕೊಟ್ರೆ ನಿಮಗೆ ಅರ್ಥ ಆಗುತ್ತೆ ಅಂತ ಅಂದ್ಕೊತೀನಿ. ನಾನು ಹೇಳೋ ಸ್ಟೆಪ್ಸ್ನ ಫಾಲೋ ಮಾಡಿ, ಈಸಿಯಾಗೆ ನೀವು ಕಲಿಬೋದು. ಈಗ ಒಂದೊಂದೇ ಬೀಡ್ಸ್ನ ಅದರೊಳಗೆ ಸೇರಿಸ್ತಾ ಬರಬೇಕು. ನೋಡಿ, ನಾನು ತುಂಬ ಟೈಟಾಗಿ ಇಟ್ಕೊಂಡಿದ್ದೆ, ಹಾಗಾಗಿ ದಾರ ಅಲ್ಲಿ ಲೂಸಾಗಿ ಬಿದ್ದೋಯ್ತು. ಅದಕ್ಕೆ ತುಂಬ ಲೂಸಾಗೂ ಇಟ್ಕೋಬಾರ್ದು, ಟೈಟಾಗೂ ಇಟ್ಕೋಬಾರ್ದು, ಒಂದು ನಾರ್ಮಲಾಗಿ ಇಟ್ಕೋಬೇಕು. ಈ ಥರ ಒಂದೊಂದೇ ಬೀಡ್ಸ್ನ ಅದರೊಳಗೆ ಸೇರಿಸ್ಕೊಂಡು ಬನ್ನಿ. ಒಂದು ಸುತ್ತು ಸುತ್ತಿ ಅದನ್ನು ದಾರನ ತೆಗೆದು ಅದರೊಳಗಿಂದನೇ ತೆಗಿಬೇಕು. ದಾರನ ತೆಗೆದು ಒಂದು ಬೀಡ್ಸನ್ನ ಸುತ್ತಬೇಕು, ಮತ್ತು ಒಂದು ಬೀಡ್ಸ್ನ ಬಿಟ್ಟು ಅದರೊಳಗೆ ನಾವು ಬೆರಳನ್ನ ಗ್ರಿಪ್ ಕೊಟ್ಟಿಲ್ಲ ಅಂದರೆ ನೋಡಿ ಹೆಂಗೆ ಬೀಳ್ತದೆ, ಅದೇ ಥರ ಬೀಳುತ್ತೆ. ಬೆರಳನ್ನ ಗ್ರಿಪ್ ಕೊಟ್ಟೇ ಇರಬೇಕು. ಈ ಥರ ಒಂದೊಂದೇ ಸೇರಿಸ್ಕೊಂಬನ್ನಿ. ಇಷ್ಟೇ. So simple friends, beads work ಮಾಡೋದು ತುಂಬ ಸಿಂಪಲ್. ನೀವು ಕಲಿತ್ರೆ ತುಂಬ ಸಿಂಪಲ್ಲಾಗೇ ಬರುತ್ತೆ. ಈ ಥರ ಬೀಡ್ಸ್ನ ಸೇರಿಸ್ಕೊತ ಬನ್ನಿ. ಈ ವಿಡಿಯೋ ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊತೀನಿ, ತುಂಬ ಹೆಲ್ಪ್ಫುಲ್ ಆಗಿದೆ ಅಂತಲೂ ಅಂದ್ಕೊತೀನಿ. ಇದೇ ಥರ ವೀಡಿಯೋಸ್ ನಾನು ತುಂಬ ಮುಂದೆ ತರ್ತಾ ಇರ್ತೀನಿ, ನಿಮಗೆ ಹೆಲ್ಪ್ಫುಲ್ ಆಗುತ್ತೆ ಅಂತ ಅಂದ್ಕೊತೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ. ನನ್ನ ವಿಡಿಯೋ ನೋಡಿದ್ದಕ್ಕೆ thank you so much friends.